ವೀಕ್ಷಕರಿಗೆ ನಮಸ್ಕಾರ. ನಾಗಪಂಚಮಿ ಅಥವಾ ನಾಗರ ಚೌತಿ. ಈ ಪಂಚಮಿ ಹಬ್ಬ ಒಟ್ಟು 3 ದಿನ ಆಚರಿಸುತ್ತೇವೆ ವೀಕ್ಷಕರು ನಮ್ಮ ಕಡೆ. ಏನಪ್ಪ ಅಂದರೆ ಬುಧವಾರ 7ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಮಗೆಲ್ಲ. 7ನೇ ತಾರೀಕು ನಾವು ROTTI HABBA ಅಂತ ಮಾಡ್ತೇವೆ. ಅದ್ರ ಹಿಂದಿನ ದಿನವೇ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿನ ನಾವು ಎಳ್ಳೆಲ್ಲ ಹಾಕಿಬಿಟ್ಟು ಸುಟ್ಟು ಇಟ್ಕೊಳ್ತೀವಿ. ಅದು ಮಡಿಯಿಂದ ಮಾಡಿಕೊಂಡು ಆ ನಂತರ ಒಂದೆರಡು ಮೂರು ಎಣ್ಗಾಯಿ, ಗಟ್ಟಿಬೇಳೆ, ಆಮೇಲೆ ಇದು ನಮ್ಮ ಕಡೆ ಒಂದು ಈ ಶ್ರಾವಣ ಮಾಸದಲ್ಲೇ ಮಳೆ ಶುರುವಾದ ಮೇಲೆ ಈ ಒಂದು ಆಷಾಢದಿಂದ ಶುರುವಾಗಿರೋ ಮಳೆಗೆ ಬೆಳೆದಿರ್ತಕ್ಕಂಥ ಒಂದು ಅದು ಅಕ್ರಕ್ರಿ ಸೊಪ್ಪು ಅಂತಲೂ ಏನೋ ಕರೀತಾರೆ. ಆ ಸೊಪ್ಪಿಂದ ಒಂದು ಪಚ್ಚಡಿ ಮಾಡ್ತಾರೆ. ಅದು ಈ ಸೀಸನ್ನಲ್ಲಿ ಮಾತ್ರ ಸಿಗೋದು ವೀಕ್ಷಕರೇ. ಆಮೇಲೆ ಇದು ಮಾಡೋರು ಇನ್ನೂ ಒಂದೆರಡು ಮೂರು ಥರ ಕಾಳು ಪಲ್ಯಗಳು ಅವೆಲ್ಲ ಮಾಡಿ ಒಬ್ಬರು ಮನೆಗೆ ಒಬ್ಬರು ಕೊಟ್ಟು ಮಾಡಿ ಈ ಹಬ್ಬವನ್ನು ನಾವು ಆಚರಿಸುತ್ತೇವೆ. ಅದಾದ ಮಾರನೇ ದಿನ ನಾಗರ ಚೌತಿ. ಕೆಲವರು ನಾಗರ ಚೌತಿಗೆ ಹಾಕ್ತಾರೆ, ಕೆಲವರು ನಾಗಪಂಚಮಿಗೆ ಹಾಕ್ತಾರೆ. ನಾಗಪಂಚಮಿಯನ್ನು ಕೆಲವು ಕಡೆ ಗರುಡ ಪಂಚಮಿ ಅಂತಲೂ ಕರೀತಾರೆ ವೀಕ್ಷಕರೇ. ಈ ದಿನ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಬೆಳಗ್ಗೆನೇ ಬೇಗ ಎದ್ದುಬಿಟ್ಟು ಮಾಮೂಲಿ ನಾಗಪ್ಪನ ಬಿಡಿಸ್ತೀವಿ ಮನೆ ಮುಂದೆ. ಈ ರಂಗೋಲಿ ಹೇಗೆ ಹಾಕ್ತೀವೋ ಆ ಥರ ಅದು ನಾಗರ ಹೆಡೆಯನ್ನು ನಾವು ಮನೆ ಒಳಗೆ ಬರೋ ಥರ ನಾವು ಹಾಕ್ತೀವಿ. ಅದು ಹಬ್ಬದ ದಿನ NAGACHOWTHI ಅಥವಾ ಪಂಚಮಿ ಮಾಡೋರು ನಾವೆಲ್ಲ ನಾಗರ ಚೌತಿ ದಿನವೂ ಹಾಕ್ತೀವಿ, ಆಮೇಲೆ ಪಂಚಮಿ ದಿನವೂ ಹಾಲು ಹಾಕ್ತೀವಿ, ಬಿಡಿಸ್ತೀವಿ, 2 ನಾಗಪ್ಪನ ಬಿಡಿಸ್ತೀವಿ. ಆ ನಂತರ ಮಾಮೂಲಿ ಈ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಏನಪ್ಪ ಅಂತಂದರೆ ಮೀನು 5 ಥರದ ಉಂಡೆಗಳು ಮಾಡ್ತೀವಿ ವೀಕ್ಷಕರೇ. ನೈವೇದ್ಯಕ್ಕೆ ಮಾಮೂಲಿ ಎಳ್ಳು ಚಿಗಳಿ, ಆಮೇಲೆ ಜೋಳದ ಹರಳನ್ನು ನಾವು ಹುರಿದು ಬಿಟ್ಟು ಆ ಹರಳಿಗೆ ಬೆಲ್ಲ ಹಾಕಿಬಿಟ್ಟು ನಾವು ತಂಬಿಟ್ಟು ಥರ ಅಂತ ಹೇಳ್ತಾರಲ್ಲ ಆ ಥರ ಉಂಡೆ ಮಾಡಿ ಇಡ್ತೀವಿ. ಹಾಲು ಕೆಲವರು ಹಾಗೆ ಇಡ್ತಾರೆ, ಅವನ್ನ ನಾವು ಉಂಡೆ ಮಾಡಿ ಇಡ್ತೀವಿ. ಅದನ್ನು ಹಾಲು ಹಾಕೋದಕ್ಕೆ ನಾವು ರೆಡಿ. ಆಮೇಲೆ ಗೆಜ್ಜೆ ವಸ್ತ್ರ, ಅಂಗ್ನೂಲು ಕೈಗೆ ಕಟ್ಕೊಳ್ಳೋಕ್ಕೆ ಹಾಲು ಹಾಕಿ ಆದಮೇಲೆ ಈ ಹಬ್ಬಕ್ಕೆ ಇದಿಷ್ಟನ್ನು ರೆಡಿ ಮಾಡ್ಕೊಳ್ತೀವಿ. ಆನಂತರ ನಾವು ಗಾರ್ಗಿ ಅಂತಲೂ ಮಾಡ್ತೀವಿ ನಮ್ಮ ಕಡೆ, ಅದನ್ನು ಮಾಡ್ತೀವಿ. ಇನ್ನು ಅವತ್ತೇನು ಪದಾರ್ಥ ಅವ್ರವ್ರ ಕಡೆ ಪದ್ಧತಿ ಏನಿರುತ್ತೋ ಅದನ್ನೆಲ್ಲ ಅಡುಗೆ ಮಾಡಿ ಒಟ್ಟು ಹಬ್ಬದ ವಾತಾವರಣ ಮನೆಯಲ್ಲಿರುತ್ತೆ ವೀಕ್ಷಕರೇ. ಹಾಗೆ ಈ ಶ್ರಾವಣ ಮಾಸಕ್ಕೆ ಅಂತಲೇ ಈ ಹಬ್ಬ ಏನಪ್ಪ ಅಂದರೆ ಅಣ್ಣ ತಂಗಿಯರ ಹಬ್ಬ ಎಂದು ಸಹ ಕರೆಯುತ್ತಾರೆ ವೀಕ್ಷಕರೇ. ಇದು ಶ್ರಾವಣ ಮಾಸದ ಒಂದು ಮುನ್ನುಡಿ ಬರೆಯುವಂಥ ಹಬ್ಬ ಅಂತಲೂ ಸಹ ಈ ನಾಗಪಂಚಮಿಯನ್ನು ಕರೀತಾರೆ. ಹಾಗೆ ಕೆಲವರು ಏನಪ್ಪ ಅಂದರೆ ಇದಿಷ್ಟು ಎಲ್ಲ ಸಾಮಾನು ಹೂವು ಎಲ್ಲ ತೊಗೊಂಡು ಹೋಗಿ ಹುತ್ತಕ್ಕೆ ಸಹ ಹೋಗಿ ಹಾಕ್ಬಿಟ್ಟು ಬರ್ತಾರೆ. ಹಾಗೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸುವ ಹಬ್ಬ ಸಹ ಇದನ್ನು ಈ ನಾಗಪಂಚಮಿಯನ್ನು ಕರೀತಾರೆ. ಹುತ್ತದ ಮಣ್ಣನ್ನು ತೆಗೆದುಕೊಂಡು, ಯಾಕಂದರೆ ಈ ಹಬ್ಬ ಮಾಡಲಿಕ್ಕೆ ಕೆಲವರು ತವ್ರ ಮನೆಗೂ ಹೋಗ್ತಾರೆ, ಹೊಸ್ದಾಗಿ ಮದುವೆ ಆಗಿರೋರು, ಇಲ್ಲ ಹಬ್ಬ ಆದಮೇಲೂ ಅವ್ರ ಅಣ್ಣ ಏನಾದರೂ ಬಂದು ಮನೆಗೆ ವಿಶೇಷವಾಗಿ ಉಡುಗೊರೆ ಎಲ್ಲ ಕೊಟ್ಟು ಬೆನ್ನು ತೊಳೆಯೋ ಹಬ್ಬ ಅಂತ ಇಲ್ಲಿ ಬೆಂಗಳೂರು ಕಡೆ ಎಲ್ಲ ಕರೀತಾರೆ. ಈ ಹುತ್ತದ ಮಣ್ಣನ್ನು ಒಂದು ಬೆನ್ನಿಗಾದರೂ ಹಚ್ಚುತ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಹೊಕ್ಕಳಿಗೆ ಇದನ್ನು ಹಚ್ತಾರೆ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ಏನಂತ JOKali HABBA. ಈ ಹಬ್ಬದಲ್ಲಿ ಜೋಕಾಲಿ ಹಾಕಿ ಹಾಕ್ತಾರೆ, ಮರಗಳಿಗೆ ಹಾಕ್ತಾರೆ, ಮನೆಗಳಲ್ಲೂ ಹಾಕ್ತಾರೆ. ಉಂಡೆ ತಿಂದ್ಕೊಂಡು ಅದು ಕೊಬ್ಬರಿ ಬಟ್ಲದ ಆಟ ಆಡಿಕೊಂಡು ಎಲ್ಲ ಒಟ್ಟು ದೊಡ್ಡೋರು ಚಿಕ್ಕೋರು ಅನ್ನೋ ಭೇದ ಭಾವ ಇಲ್ದಲೆ ಜೋಕಾಲಿಯನ್ನು ಆಟ ಆಡ್ತಾರೆ ವೀಕ್ಷಕರೇ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಈ ಹಬ್ಬ ತುಂಬ ಮಾಡ್ತಕ್ಕಂಥ ಹಬ್ಬ ವೀಕ್ಷಕರೇ. ಇದೇನು ನಾಗರ ಪಂಚಮಿ ಐತಲ್ಲ, ಹಾಗಾಗಿ ಇದಕ್ಕೆ ಪ್ರತ್ಯೇಕವಾದ ಅಡುಗೆಗಳು ಅಂತ ಏನು ಮೇನ್ ನಾಗರ ಪಂಚಮಿ ಅಂದರೆ ನಮ್ಮ ಕಡೆ ಉಂಡೆ ಕಟ್ಟೋದು, ಶೇಂಗಾ ಉಂಡೆ, ರವೆ ಉಂಡೆ, ಬೇಸನ್ ಉಂಡೆ, ಕಡ್ಲೆ ಉಂಡೆ, ಈಗೆಲ್ಲ ಹೊಸ್ದಾಗಿ ಇದು ಅಂಟಿನ ಉಂಡೆ ಎಲ್ಲ ಮಾಡ್ಕೊಳ್ತೀವಿ. ಇಷ್ಟು ಥರದ್ದು ಉಂಡೆ ಕಟ್ಟೋದು, ಆಮೇಲೆ ಒಬ್ಬರು ಮನೆಗೆ ಒಬ್ಬರು ತೊಗೊಂಡೋಗಿ ಕೊಟ್ಟು ಬರೋದು, ಈ ಶ್ರಾವಣದ ಶುರುವಾಗ್ತಕ್ಕಂಥ ಹಬ್ಬ. ಈ ಶ್ರಾವಣದಲ್ಲಿ ವ್ರತಗಳು ಮೊದಲು ಶುರುವಾಗೋದು ಮಂಗಳಗೌರಿ ವ್ರತ, ಆಮೇಲೆ ಕೆಲವರು ಮಾಡಿದರೆ ಸೋಮವಾರ 16 ಸೋಮವಾರದ ವ್ರತ ವೀಕ್ಷಕರೇ. ಈ ವಿಶೇಷವಾಗಿ ಈ ಪಂಚಮಿಯ ಬಗ್ಗೆ ವಿಶೇಷವಾದ ಕತೆಗಳು ಇದ್ದಾವೆ ವೀಕ್ಷಕರೇ. ಹಾಗಾಗಿ ಶ್ರೀ ಕೃಷ್ಣ ಪರಮಾತ್ಮ ಕಾಳಿಂಗ ಮರ್ದನನ್ನು ಇದು ಚೆಂಡು ಆಟ ಆಡ್ತಾ ಇರುವಾಗ ಕೃಷ್ಣ ತನ್ನ ಎಲ್ಲ ಫ್ರೆಂಡ್ಸ್ ಜೊತೆಗೆ ಅದು ಒಂದು ಇದು ಯಮುನಾ ನದಿಯಲ್ಲಿ ಹೋಗಿ ಬೀಳುತ್ತೆ. ಅದನ್ನು ತಗೊಂಡು ಬರೋಕ್ಕೆ ಹೋದಾಗ ಅಲ್ಲಿ ಕಾಳಿಂಗ ಮರ್ದನನ್ನು ಮಾಡಿ ಆವತ್ತಿನ ದಿನ ಸರ್ಪಗಳ ಮೇಲೆ ಅವನು ಕೃಷ್ಣ ನಾಟ್ಯ ಎಲ್ಲ ಮಾಡಿ ಕಾಳಿಂಗ ಸರ್ಪವನ್ನು ಆ ಚೆಂಡನ್ನು ತಗೊಂಡು ಬರ್ತಾನೆ. ಆ ಸರ್ಪ ಸಂಕುಲಕ್ಕೆ ಒಂದು ಆಶೀರ್ವಾದ ಸಹ ಮಾಡ್ತಾನೆ. ಆ ದಿನ ಸಹ ಪಂಚಮಿ ದಿನ ಅಂತ ಸಹ ಕರೀತಾರೆ ವೀಕ್ಷಕರೇ. ಹಾಗೆಯೇ ಪರೀಕ್ಷಿತ ಮಹಾರಾಜ ತನ್ನ ಸಾವಿಗೆ, ಪರೀಕ್ಷಿತ ಮಹಾರಾಜನ ಸಾವಿಗೆ ಒಂದು ಸರ್ಪ ಕಾರಣ ಎಂದು ಜನಮೇಜಯ ತಿಳ್ಕೊಳ್ತಾನೆ ತನ್ನ ತಂದೆ ಪರೀಕ್ಷಿತ ಮಹಾರಾಜನ. ಇದರಿಂದ ಭೂಲೋಕದಲ್ಲಿ ಈ ಸರ್ಪ ಸಂಕುಲವನ್ನೇ ನಾಶ ಮಾಡಬೇಕು ಅಂತ ಒಂದು ಸರ್ಪ ಯಜ್ಞವನ್ನು ಮಾಡಲು ಹೊರಡ್ತಾನೆ ವೀಕ್ಷಕರೇ. ಮಾಡೋದಕ್ಕೆ ಶುರುಮೆ ಮಾಡ್ತಾನೆ ಜನಮೇಜಯ ರಾಜ. ಆಗ ಆ ಮಾಡ್ತಾ ಇರುವಾಗ ಒಂದೊಂದೇ ಸರ್ಪ ಯಜ್ಞ ಮಾಡ್ತಾ ಇದ್ದಾಗ ಒಂದೊಂದೇ ಸರ್ಪಗಳು ಬಂದು ಬಂದು ಆ ಯಜ್ಞಕುಂಡಕ್ಕೆ ಬೀಳ್ತಾ ಇರ್ತವೆ. ಈ ಸಂದರ್ಭದಲ್ಲಿ ಕೆಲವು ಸರ್ಪಗಳು ಏನು ಮಾಡ್ತವೆ, ಪ್ರಾರ್ಥನೆ ಮಾಡಿಕೊಂಡು ಆಸ್ತಿಕ ಮುನಿಗಳ ಹತ್ರ ಹೋಗಿ ಸರ್ಪಯಜ್ಞವನ್ನು ಯಾವುದೇ ನಿಲ್ಲಿಸೋದಕ್ಕೆ ಅವು ಕೇಳ್ಕೊಳ್ತವೆ, ನಮ್ಮ ವಂಶನೇ ನಾಶ ಆಗೋಗ್ಬಿಡುತ್ತೆ ಅಂತ.
ಆಗ ಜನಮೇಜಯ ರಾಜನ ಹತ್ರ ಈ ಆಸ್ತಿಕ ಮುನಿಗಳು ಬಂದುಬಿಟ್ಟು ನೀವು ಯಜ್ಞವನ್ನು ಮಾಡುವುದನ್ನು ನಿಲ್ಲಿಸಬೇಕು ಅಂತ ಕೇಳಿದಾಗ ಆ ರಾಜ ಆ ಮುನಿಗಳಿಗೆ ಒಂದು ಮಾತಿಗೆ ಬೆಲೆ ಕೊಟ್ಟು ಯಜ್ಞವನ್ನು ನಿಲ್ಲಿಸ್ತಾರೆ. ಆಗ ಈ ಸಂತತಿ ಮತ್ತು ನಾಗ ಸಂತತಿ ಉಳಿಯುತ್ತೆ. ಆ ದಿನವನ್ನು ಸಹ ನಾಗಪಂಚಮಿ ಎಂದು ಕರೀತಾರೆ ವೀಕ್ಷಕರೇ. ಇದಿಷ್ಟು ನಾಗರ ಪಂಚಮಿಯ ಒಂದು ವಿಶೇಷತೆ. ಎಲ್ಲರೂ ಶ್ರದ್ಧೆ ಭಕ್ತಿ ಒಂದು ಇದರಿಂದ ಒಂದು ಆ ಮಕ್ಕಳಿಗೆ ಎಲ್ಲ ಈ ಹಬ್ಬದ ಬಗ್ಗೆ ಹೇಳಿ ಮಾಡಿ ಎಲ್ಲರೂ ಈ ಹಬ್ಬವನ್ನು ಸಂತೋಷದಿಂದ ಆಚರಿಸೋಣ ವೀಕ್ಷಕರೇ. ಇದಿಷ್ಟು ನಾಗರ ಪಂಚಮಿಯ ಮಾಹಿತಿ ಅಂತಲೇ ಹೇಳ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.